Vishwa Bharathi channel ನೋಡ್ತಾ ಇರೋ ಎಲ್ರಿಗೂ ದಸರಾ ಹಬ್ಬದ ಶುಭಾಶಯಗಳು. ಬೆಂಗಳೂರಿನ ಸರ್ಜಾಪುರ ಪಟ್ಟಣಕ್ಕೆ ಹೊಂದಿಕೊಂಡ ಗಡಿ ಗ್ರಾಮ ಕಗ್ನೂರು. ಇಲ್ಲಿ ನೆಲೆಸಿರೋ ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯನ್ನ ಮನೆ ದೇವತೆಯನ್ನಾಗಿ ಬೆಂಗಳೂರು ನಗರ ಮತ್ತು ಗ್ರಾಮಾಂತರ ಜಿಲ್ಲೆಗಳು ಹಾಗೆಯೇ ಹೊಸೂರು ಸುತ್ತಮುತ್ತಲ ಇಪ್ಪತ್ತಕ್ಕೂ ಹೆಚ್ಚು ಹಳ್ಳಿಗಳ ಸಾವಿರಾರು ಜನ ಪೂಜಿಸ್ತಾ ಇದ್ದಾರೆ. ತಲೆ ತಲೆಮಾರುಗಳಿಂದ ದಸರಾ ಹಬ್ಬ ಬಂದರೆ ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯನ್ನ ಪಟ್ಟಕ್ಕೆ ಕೂರಿಸಿ ದಸರಾ ಬೊಂಬೆಗಳನ್ನಿಟ್ಟು ಮೈಸೂರಿನಲ್ಲಿ ನಡೆಯುವಂತೆ ಕಗ್ನೂರು ದಸರಾ ಹಬ್ಬವನ್ನು ನಡೆಸಲಾಗ್ತಾ ಇದೆ.
ಜಯ ರೇಣುಕಾ ಮಾತಾ. ಇವತ್ತು ಏನಂದರೆ ದಸರಾ ಹಬ್ಬದ ಪ್ರಯುಕ್ತ ಮೊದಲನೇ ದಿನ. ನಮ್ಮೂರಲ್ಲಿ ಏನಂದರೆ ವರ್ಷ ನೂರಾರು ವರ್ಷಗಳ ಹಿಂದೆಯಿಂದನೂ ಭಾಳ ಅದ್ಧೂರವಾಗಿ ಸಾಂಪ್ರದಾಯಿಕವಾಗಿ ಈ ದಸರಾ ಹಬ್ಬ ಬಂದು ಹಿರಿಯರಿಂದ ನೂರು ವರ್ಷ ಹಿಂದೆ ಅವರಿಂದನೂ ತುಂಬ ಚೆನ್ನಾಗಿ ನಡ್ಸ್ಕೊಂಡು ಬಂದು ಬಂದಿದ್ದಾರೆ. ಅದನ್ನು ಅದನ್ನು ನಾವು ಅದೇ ರೀತಿಯಲ್ಲಿ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಆ ಶಕ್ತಿ ರೇಣುಕಾ ರೇಣುಕಾ ಮಾತಾ ನಮಗೂ ಕೊಟ್ಟಿದ್ದಾರೆ. ನಮ್ಮೂರು ದಸರಾ ಏನಂದರೆ, ಕಗ್ಗನೂರು ದಸರಾ ಏನಂದರೆ ಒಂದು ಮಾದರಿ ಮೈಸೂರು ಮೈಸೂರು ದಸರಾ ಇದ್ದಂಗೆ ಆ ರೇಂಜಲ್ಲಿ. ಯಾಕಂದರೆ ಈ ಸುತ್ತಮುತ್ತಲ್ಲಿ ಇರೋ ಊರುಗಳಲ್ಲಿ ಯಾವುದು ಓಂ ಶಕ್ತಿ ಈ ಥರ ಶಕ್ತಿಪೀಠಗಳು ಕಮ್ಮಿ. ನಮ್ಮೂರಲ್ಲೇ ಕಗ್ಗನೂರಲ್ಲಿ ಇಂಚು ಮಿಂಚು ಸುಮಾರು ಒಂದು ಐದು ಶಕ್ತಿ ದೇವತೆಗಳು, ಐದಾರು ಶಕ್ತಿ ದೇವತೆಗಳು ಹೊರಹೊಮ್ಮಿದ್ದಾರೆ. ಎಲ್ಲಮ್ಮ ಎಲ್ಲಮ್ಮ ದೇವಗಳೇ ಒಂದು ನಾಲ್ಕು, ಮಾರಿಯಮ್ಮ ತಲ್ಲಿ, ಕಾವೇರಮ್ಮ, ಕರಗಮ್ಮ, ಈ ಥರ ಶಕ್ತಿ ದೇವಗಳು ಹೊಮ್ಮಿಕೊಂಡು ನಮ್ಮೂರನ್ನ ಕಾಪಾಡ್ತಾ ಇರೋದು ನಮಗೂ ಹೆಮ್ಮೆಯ ವಿಷಯ. ಅದೇ ಥರ ಈ ದಸರಾ ಇವತ್ತು ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಅದಕ್ಕೋಸ್ಕರ ಕಷ್ಟಪಟ್ಟಿರೋ ನಮ್ಮ ಅಣ್ಣ ತಮ್ಮಂದ್ರಿಗೂ, ಗ್ರಾಮಸ್ಥರಿಗೂ, ಮುಖ್ಯವಾಗಿ ಈ ಕಾರ್ಯ ನಮ್ಮ ಕಾರ್ಯಕರ್ತಾದ ಪ್ರಕಾಶಣ್ಣವರು, ಯಾಕಂದರೆ ಈ ಅಲಂಕಾರ ಮಾಡಿರೋ ಪ್ರಕಾಶಣ್ಣವ್ರಿಗೂ ನಮ್ಮ ಟ್ರಸ್ಟ್ ವತಿಯಿಂದ ಅವ್ರಿಗೆ ನಮ್ಮ ಹೃದಯಪೂರ್ವಕ ಧನ್ಯವಾದ ಧನ್ಯವಾದಗಳು.
ಕಗ್ನೂರು ದಸರಾ ಮೊದಲ ದಿನ ಪೂಜಾ ಕಾರ್ಯಗಳನ್ನು, ವಿಧಿವಿಧಾನಗಳನ್ನು ಅರ್ಥಪೂರ್ಣವಾಗಿ ಆಚರಿಸಲಾಗ್ತದೆ. ದೇವಸ್ಥಾನ ಮತ್ತು ದೇವಿಗೆ ಹೂವಿನ ಅಲಂಕಾರ ಮಾಡಲಾಗುತ್ತೆ. ದೇವಸ್ಥಾನ ಟ್ರಸ್ಟ್ ಮಾಡಿಕೊಂಡು ದೇವಿಗೆ ಶಾಸ್ತ್ರೋಕ್ತವಾಗಿ ಇಂದಿನ ಕಾಲದ ವಾಡಿಕೆಯಂತೆ ಪೂಜಾ ಕಾರ್ಯಗಳನ್ನು ನಡೆಸಲಾಗುತ್ತೆ. ಮೊದಲ ದಿನದ ಪೂಜೆಯನ್ನು ಕಗ್ನೂರು ಜೆ ಆರ್ ಪ್ರಕಾಶ್ ರವರ ಕುಟುಂಬ ಮತ್ತು ಟ್ರಸ್ಟ್ನ ಕಾರ್ಯದರ್ಶಿಗಳಾದ ಗೋಪಾಲ್ ರವರ ಕುಟುಂಬಗಳು ಸೇರಿ ಅಚ್ಚುಕಟ್ಟಾಗಿ ಮಾಡಿವೆ. ಜೆ ಆರ್ ಪ್ರಕಾಶ್ ಅವರ ಕೈಚಳಕದಲ್ಲಿ ದೇವಿಯ ಅಲಂಕಾರ ತುಂಬ ಚೆನ್ನಾಗಿ ಮೂಡಿಬಂದಿದೆ.
ಶ್ರೀ ಮಾತ್ರೇ ನಮಃ. ನಮ್ಮೂರು ಕಗ್ಗನೂರು ಯಲ್ಲಮ್ಮ ದೇವಸ್ಥಾನ ಅನ್ ಕಗ್ಗನೂರು ಯಲ್ಲಮ್ಮ ದೇವಸ್ಥಾನ ಅಂದರೆ ಒಂಥರ ಏನೋ ಜನಗಳಿಗೆ ಒಂಥರ ಖುಷಿ. ದಸರಾ ನೋಡಬೇಕು, ಬೊಮ್ಮೆಗಳು ನೋಡಬೇಕು, ಅಮ್ಮನ ನೋಡಬೇಕು, ಎಲ್ಲರೂ ಆಸೆಯಿಂದ ತುಂಬ ಬರ್ತಾಯಿದ್ದಾರೆ. ಇವಾಗ ಟೆಸ್ಟ್ ಆಗಿದೆ. ಮುಂಚೆ ನಮ್ಮ ತಾತನ ಕಾಲದಿಂದ ಮಾಡ್ತಾಯಿದ್ದಾರೆ, ಇದೇ ಥರ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇನ್ನೂ ನಮ್ಮ ಮನೆ ದೇವ್ರಿಗೆ ಸೇರೋರು ಎಲ್ಲರೂ ಇನ್ನೂ ಸಹಕಾರ ಕೊಡಬೇಕು. ನಮ್ಮ ಈ ಅಮ್ಮನ ಪಾತ್ರೆಗೆ ಎಲ್ಲರೂ ಸೇವೆ ಮಾಡಬೇಕು ಬಂದು ಅಂದ್ರೆ ನಮಗೆ ನಾವು ಕೋರ್ಕೊತಾ ಇದ್ದೀವಿ. ಆಮೇಲೆ ಅಮ್ಮ ಬಂದು ತುಂಬ ಪವರು. ಆ ಅಮ್ಮನ ಬೇಡ್ಕೋಬೇಕು, ನಮಗಿನ್ನೂ ಚೆನ್ನಾಗಿ ಕೊಡಮ್ಮ ಅಂತ ಬೇಡಿಕೊಂಡು ಅಮ್ಮನಿಗೆ ಸೇವೆ ಮಾಡಿ ಒಂದು ಒಂಥರ ಖುಷಿ ಆಗುತ್ತೆ ಅಮ್ಮಂಗೆ ಸೇವೆ ಮಾಡಬೇಕು ಅಂತ. ಇನ್ನೂ ಹೆಚ್ಚಿನ ಜನ ಊ ಸುತ್ತಮುತ್ತ ಗ್ರಾಮಸ್ಥರು ನಮ್ಮೂರಲ್ಲಿ ಇನ್ನೂ ಎಲ್ಲ ಟ್ರಸ್ಟಲ್ಲಿದ್ದಾರೆ, ಅವರೆಲ್ಲ ಬಂದು ಸೇವೆ ಮಾಡಬೇಕು. ದಿನಾ ಒಬ್ಬೊಬ್ಬರು ಒಂದೊಂದು ಪೂಜೆ ಇದೆ, ಒಂದೊಂದು ಮನೆಯವರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಮೈಸೂರು ದಸರಾ ಹೆಂಗೆ ಮಾಡ್ತಾಯಿದ್ದಾರೆ ಅದರಲ್ಲಿ ಅರ್ಧ ಆದರೂ ನಾವು ಮಾಡ್ಕೊಂಡು ಬರ್ತಾಯಿದ್ವಿ. ಇನ್ನೂ ಹೋಗ್ತಾ ಹೋಗ್ತಾ ಇನ್ನೂ ಹೆಚ್ಚಾಗಿ ಮಾಡಬೇಕು ಅಂತ ನಾವು ನಾನು ಕೋರ್ಕೊತಾ ಇದ್ದೀನಿ.
ಮೂಲ ವಿಗ್ರಹ ಅಲಂಕಾರದ ಜೊತೆ ಉತ್ಸವ ಮೂರ್ತಿಗೂ ಸಹ ಚೆನ್ನಾಗಿ ಅಲಂಕಾರ ಮಾಡಲಾಗಿತ್ತು. ತೂಗುಯಾಲೆಯ ಉತ್ಸವ ದೇವಿಯ ಮುಂದೆ ದಸರಾ ಬೊಂಬೆಗಳನ್ನು ಅಚ್ಚುಕಟ್ಟಾಗಿ ಅರ್ಥಪೂರ್ಣವಾಗಿ ಪ್ರದರ್ಶನಕ್ಕಿಡಲಾಗಿತ್ತು. ಬೊಂಬೆಗಳನ್ನಿಡುವ ಸಂಪ್ರದಾಯ ಇಂದಿನ ಕಾಲದಿಂದಲೂ ನಡೆದುಕೊಂಡು ಬಂದಿದೆ. ನೂರಾರು ಜನ ಕಗ್ನೂರು ದಸರಾ ವೇಳೆಯ ದೇವಿ ಅಲಂಕಾರ ಮತ್ತು ದಸರಾ ಬೊಂಬೆಗಳ ಸೌಂದರ್ಯ ಮತ್ತು ಸೊಬಗನ್ನ ಕಣ್ತುಂಬಿಕೊಂಡು ಖುಷಿಪಟ್ಟಿದ್ದಾರೆ.
ఈ కగ్నూరు గ్రామంలో ఆది పరాశక్తి ఎల్లమ్మ దేవాలయంని ఈ పొద్దు పూజకి పెట్టి ఆరంభించి దయచేసి పూర్వకాలం ఇంకా ఇదే మాదిరి నడిచింది. దానికి బొమ్మలు పెట్టి మా ఇది అభిప్రాయము, మీ పది జనము పది జనము రావాలా, పది జనముకు నేను ఎవరికి అట్లా ఇట్లా అని పూజ ఏమి లేదు. పది జనం అందములు అది ఎందరుండామో అందరికీ నేను ముందుగా ప్రయత్నించి ఈ కార్యక్రమాన్ని నడుపుతున్నాము. ఇది పూర్వం మన తాతగారి కాలం ఇంకా ఇట్లా చేస్తూ ఉండ్రి. దాన్ని ఇంకా నేను ఈ పొద్దు ఐడియా చేసుకొని ప్రకాశం పట్టుకొని దీన్ని దయచేసి ఇట్ల ఇట్లా చేయాలా, ఇట్ల ఇట్లా ఇదన్నల్లా అని ప్రారంభిస్తూ ఉన్నాం.
ಕಗ್ನೂರು ಯಲ್ಲಮ್ಮ ದೇವಸ್ಥಾನಕ್ಕೆ ಸೇರಿರ್ತಕ್ಕಂಥ ಭಕ್ತರ ಜೊತೆಯಾಗಿ ಗ್ರಾಮಸ್ಥರು, ಅಕ್ಕಪಕ್ಕದ ಹತ್ತಾರು ಹಳ್ಳಿಗಳ ಜನ ಈ ದೇವಿಯ ದರ್ಶನ ಪಡ್ಕೊಳ್ತಾ ಇದ್ದಾರೆ. ಜೊತೆಗೆ ಇವತ್ತು ದಸರಾ ಹಬ್ಬದ ಪ್ರಯುಕ್ತ ದಸರಾ ಬೊಂಬೆಗಳನ್ನು ನಮ್ಮ ವಾಸ್ತವ ಸಮಾಜದ ಪ್ರತೀಕದಂತೆ ಅವರನ್ನ ಇಟ್ಟು ಅದರಂತೆ ನಾವು ನಡ್ಕೊಳ್ಬೇಕು. ಆ ನಿಟ್ಟಿನಲ್ಲಿ ದೇವರ ಆಶೀರ್ವಾದ ನಮ್ಮ ಮೇಲೆ ಇರಬೇಕು ಅನ್ನೋ ಒಂದು ಮಹಾ ಉದ್ದೇಶದಿಂದ ಈ ದಸರಾ ಸುಸೂತ್ರವಾಗಿ ಆಗ್ತಾ ಇದೆ. ಇವತ್ತು ಪೂಜೆ ಮಾಡಿರ್ತಕ್ಕಂಥ ಭಕ್ತರಿಗೆ, ಗ್ರಾಮಸ್ಥರಿಗೆ, ಮನೆ ದೇವ್ರಿಗೆ ಸೇರಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಆ ತಾಯಿ ಚಾಮುಂಡೇಶ್ವರಿ, ಜಗನ್ಮಾತೆ ಶ್ರೀ ರೇಣುಕಾ ಯಲ್ಲಮ್ಮ ಆಶೀರ್ವಾದ ಮಾಡಲಿ. ಎಲ್ಲ ಭಕ್ತರು ದೇವಿಯ ಕೃಪೆಗೆ ಪಾತ್ರರಾಗಲಿ. ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi, ಬೆಂಗಳೂರು. ನೀವಿನ್ನು at Vishwabharati twenty four ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.